ನಾವ್ ಹೇಳ್ಬೇಕು ಜಾಗ ಎಲ್ಲ ಐತಂತ ಸ್ಮಶಾನದ್ದು. ಮೊನ್ನೆ ಬಂದ್ ಬೈದ್ ಹೋಗಿಲ್ಲ ನಿನಗೆ? ಏನ್ ಆಟ ಆಡ್ತಿದ್ಯಾ ನೀನು?
ಅವತ್ತು ಆಫೀಸ್ ಬಂದಾಗ ಹೇಳಿದ್ರಲ್ಲ ಮೇಡಮ್ ನೀವು ಬೆಳೆ ಮಾಡ್ಕೊಂಡಿಲ್ಲ ಅಲ್ಲಿ ಇತ್ತಲ್ಲ ಮೇಡಮ್.
ನಾನು ಏನ್ ಹೇಳಿದ್ನಮ್ಮ, ಮನೆ ಇದ್ರಷ್ಟೇ ಇಲ್ಲಿ ಕೇಳಮ್ಮ, ಮನೆ ಇದ್ರಷ್ಟೇ ಕೊಡಕ್ ಬರೋದು ಅಂತ ಹೇಳ್ದೆ.
ನಾವು ಇಲ್ಲೊಂದು ಇಲ್ಲೊಂದು ಫಸ್ಟಿಗೆ ಫಸ್ಟಿಗೆ ಇತ್ತು ಮೇಡಮ್, ಇಲ್ಲೊಂದು ಮನೆ ಇತ್ತು ಮೇಡಮ್.
ಎಲ್ಲೈತಮ್ಮ ಮನೆ? ಎಲ್ಲಿತ್ತಮ್ಮ? ವಾಸ ಮಾಡ್ಬೇಕು ನೀನ್. ಎಷ್ಟು ವರ್ಷದಿಂದ ಇರ್ಬೇಕು ಗೊತ್ತಾ ನಿನ್ಗೆ? ರೂಲ್ಸ್ ಎಷ್ಟು ಏನೈತ್ ಗೊತ್ತಾ ನಿನ್ಗೆ? ಎಲ್ಲಿತ್ತು?
ವಾದ ಮಾಡಬೇಡ್ರಿ ಸುಮ್ಮನೆ.
ನಾನು ಬಂದು ಹೋಗಿದ್ದೀನಿ, ಎಲ್ಲಿತ್ತು
ಈಗ ಅವರು ಪಾರ್ಟಿ ಬಂದು ನೋಡ್ಕೊಂಡು ಹೋಗಿದ್ದಾರೆ, ಹೇಳಿದಾರಲ್ವಾ?
ನೀವು ಬಂದಾಗ ಅದು ಫಸ್ಟಿಗೆ ನಾವು
ಹೇಳಿದ್ಮೇಲೆ ಮತ್ತೆ ನೀವು
ಅಲ್ಲೇ ಐತಲ್ಲ ಸರ್ ಮನೆ,
ಅಲ್ಲಿ ಅದು ಕಟ್ಟೋದ್ರ
ಆ ಥರ ಮಾಡಿದ್ರೆ
ಅಲ್ಲೇ ಐತಲ್ಲ ಮೇಡಮ್ ಮನೆ.
ಮೇಲೆ ನಾವು ಇಲ್ಲೊಂದು ಮತ್ತೊಂದು ಮನೆ ಕಟ್ಟಿದ್ವಿ.
ಅಮ್ಮ? ಇವೆಲ್ಲ ಕತೆ ಹೇಳ್ಬೇಡ ನನ್ನ ಹತ್ರ.
ಮೇಡಮ್ ಮನೆ ಅಲ್ಲೇ ಐತಿ,
ಮನೆ ಡಾಕ್ಯುಮೆಂಟ್ಸ್ ಬೇಕು. ಕಂದಾಯ ಕಟ್ಟಿದ್ದು ಎಲ್ಲಿಂದ ಇತ್ತು ಕೊಡು.
ಮನೆ ಕಟ್ಟಿದ್ರ ಮೇಲೆ
ಮನೆ ಅಲ್ಲೇ ಐತಿ ನೋಡ್ರಿ.
ಕಂದಾಯ ಕಟ್ಟಿದ್ದು ಎಲ್ಲಿಂದ ಇತ್ತು ಕೊಡು.
ಮುರಿದ್ಬಿತ್ತು.
ನನಗೆ ರೆಕಾರ್ಡ್ಸ್ ಬೇಕು.
ನಮಗೆ ಏನು ಕೊಡಕ್ಕೆ ಬಿಡಲ್ಲಲ್ವ ಮೇಡಮ್ ನಮ್ಮ ಜನ.
ಹಾ, ಮತ್ತೆ ಅದಕ್ಕೆ ನಾನು ಹೇಳಿದ್ದು.
ಪರ್ಮಿಷನ್ ತಗೊಬೇಕಾಗತ್ತಮ್ಮ ಮನೆ ಕಟ್ಟಕ್ಕೆ, ಲೈಸೆನ್ಸ್ ತಗೋಬೇಕು, ಏನು ಮಾಡೋದು?
ಎರಡ್ ಸಾವಿರದ ಹದಿನಾ ಎರಡ್ ಸಾವಿರದ ಎಷ್ಟು ಹದಿನೈದರಿಂದ ಹಿಂದೆ ಮನೆ ಕಟ್ಟಿರ್ಬೇಕು, ಹದಿನಾಲ್ಕರಿಂದ ರೆಕಾರ್ಡ್ಸ್ ಬೇಕು. ಎಲ್ಲಿಂದ ಕೊಡ್ತೀಯಾ?
ರೆಕಾರ್ಡ್ಸ್ ಬೇಕು.
ಅಲ್ಲಿ ಹೋಗಿ ಸ್ಮಶಾನ ಜಾಗ ಕಟ್ಟೋದಾದ್ರೆ ನಿನಗೆ ಕನ್ನಡ ಅರ್ಥ ಆಗಲ್ಲ ನಿನಗೆ. ಸ್ಮಶಾನ ಜಾಗ ಅಂತ ಅವತ್ತು ನಿಲ್ಸಿ ಹೇಳಿ ಹೋಗ್ಲಿಲ್ಲ ನಿನಗೆ ಬಿಡಿಸಿ.
ಆಫೀಸಿಗೆ ಬಂದಾಗ ನೀವೇ ಹೇಳಿರಂತಲ್ಲ
ಆಫೀಸಿಗೆ ಬಂದ ನೀವು ಬೆಳೆ ಗಿಳೆ ಮಾಡ್ಕೊಂಡಿದ್ರೆ ಏನಾರು
ಏನ್ ಹೇಳಿದಮ್ಮ ನಾನು ನಿನಗೆ?
ಮಾಡ್ಕೊಂಡ್ರೆ ಅಂತ
ಏ
ಮಾಡ್ಬೋದಿತ್ತು ಅಂತ ಹೇಳಿದ್ರಲ್ಲ
ಹೇಳಿ
ಏನ್ ಹೇಳಿದೀನಿ ನಾನು?
ಮೇಡಮ್ ನೀವು ಅವತ್ತು.
ಆಫೀಸಿಗೆ ಬಂದಾಗ
ಆ
ಬೆಳೆ ಗಿಳೆ
ಮಾಡ್ಕೊಂಡ್ರೆ
ಊರಾಗ ಸಮಸ್ಯೆ ಐತೆ, ಊರಲ್ಲಿ ಸಮಸ್ಯೆ ಐತೆ ಅಂತ ತಾನೇ ಹೇಳ್ ಕಳ್ಸಿದ್ ನಾನು ನಿಮ್ಗೆ.
ಮಾಡ್ಕೊಂಡಿದ್ರೆ ಬಿಡು ಅಂತ ಹೇಳ್ಕೊಂಡು
ಮನೆ ಕಟ್ಟಿದ್ರೆ ಕೊಡಕ್ ಬರ್ತೈತೆ, ಕಟ್ಲದ ಹೆಂಗ್ ಕೊಡಕ್ ಬರ್ತೈತೆ ಅಂತ ಹೇಳ್ದೆ ತಾನೆ ನಾನು. ಹೋಗ್ ಮನೆ
ನಾವಿಲ್ಲಿ ಕಟ್
ಮನೆ ಐತೆ ಮೇಡಮ್, ಮನೆ
ಕಟ್ಟಂತ ಹೇಳಿದ್ ನಾನು ನಿನ್ಗೆ.
ಇಲ್ಲಿ ಕಟ್ಟುವಾಗ ಒಂದು ಮುರಿದು ಬಿದ್ದು ಮೇಡಮ್
ಇಲ್ಲೇ ಐತಲ್ಲ ಮೇಡಮ್ ಮನೆ.
ಏ ಅಮ್ಮ ಸುಮ್ನೆ ಇರಮ್ಮ, ಸಾಕು.
ಮಳೆಗಾಳಿಗೆ.
ದಾಖಲೆ ಕೊಡಮ್ಮ. ಕರೆಂಟ್ ಮೀಟರ್ ಹಾಕ್ಸ್ಕೊಂಡಿದ್ದು ಅದೆಲ್ಲ ಕರೆಂಟ್ ಕೊಡು ಕೊಡು ಕಂದಾಯ ಕಟ್ಟಿರೋದು ಕೊಡು, ಕರೆಂಟ್ ಬಿಲ್ ಕೊಡು, ಕೊಡು ವಾಟರ್ ಕನೆಕ್ಷನ್ ಕೊಡು.
ಹದಿನಾ ಈಗ ಎರಡ್ ಸಾವಿರದ ಹದಿನಾಲ್ಕರಿಂದ ವಾಸ ಇರೋದ ಬೇಕಲ್ಲಮ್ಮ, ಎಲ್ಲಿಂದ ತರ್ತೀರಿ ಎರಡ್ ಸಾವಿರದ ಹದಿನಾಲ್ಕರಿಂದ?
ನೀರಿಲ್ದಂಗೆ ಬದುಕ್ತಾ ಇದೆಯಾ ಕೊಡು.
ನಮಗೆ ಯಾವುದು ಕೊಡಕ್ಕೆ ಬಿಟ್ಟಿಲ್ಲ ಮೇಡಮ್.
ಬಿಟ್ಟಿಲ್ಲ ಅಂದ್ರೆ ಊರಾಗ ಸಮಸ್ಯೆ ಐತೆ, ಅದಕ್ಕೆ ಬಿಟ್ಟಿಲ್ಲ.
ಸಮಸ್ಯೆ ಅಂದ್ರೆ ಬೇರೆಯವರೆಲ್ಲ ಮೇಡಮ್ ಮಾಡ್ಕೊಂತಾರೆ ಮೇಡಮ್, ನಮಗೆ ಯಾಕೆ ಮೇಡಮ್ ಹಂಗೆ
ಬೇರೆ ಎಲ್ಲ ಜಾಗಕ್ಕೂ ಸಮಸ್ಯೆ ಇಲ್ಲ ಮೇಡಮ್.
ಸ್ಮಶಾನಕ್ಕಂತ ಬಿಟ್ಟಿದ್ದಲ್ಲಮ್ಮ, ಸ್ಮಶಾನಕ್ಕಂತ ಬಿಟ್ಟಿದ್ದನ್ನ
ಮಾಡ್ತಾರೆ?
ಎಲ್ಲಿ ಯಾರು ಮಾಡ್ತಾ ಇದ್ದಾರಮ್ಮ?
ಒತ್ತುವರಿ ಮಾಡಿದ್ರೆ ಬಿಡ್ತಾರಾ?
ಮುಂಚೆ ನಾವು ಬಂದಿದ್ದ ಸ್ಮಶಾನಕ್ಕೆ ಅಂತ ಹೇಳ್ಕೊಂಡು
ಹೆಣ ಎಲ್ಲಿ ಉಳ್ಬೇಕು? ನಾಳೆಯಿಂದ ನಿನ್ ಮನೆ ಬಗ್ಲ ಬಂದು ಹೆಣ ಸುಡಕ್ ಆಗ್ತದಾ? ಕಾಮನ್ ಸೆನ್ಸ್ ಇಲ್ಲ ನಿಮಗೆ?
ಅದು
ನಮ್ದದು
ಏ ಅಮ್ಮ, ನನಗೆ ಅದೆಲ್ಲ ಗೊತ್ತಿಲ್ಲ, ಮನೆ ತೆಗಿರಮ್ಮ.
ಸ್ಮಶಾನಕ್ಕೆ ಅಂತ ಮಾಡಿರೋ ಜಾಗ, ಅದನ್ನ ಆ ಥರ ಎಲ್ಲ ಇದು ಮಾಡಕ್ ಬರಲ್ಲ.
ನಾಳೆ ಇಲ್ಲಿ ಸ್ಮಶಾನ ಮಾಡಕ್ ಬರಲ್ಲ, ಇಲ್ಲಿ ನಾಳೆ ಹೆಣ ಸುಡ್ತಾರೆ, ಇಲ್ಲಿ ಮಕ್ಳು ಮರಿ ಇಟ್ಕೊಂಡು ಇರಕ್ ಆಗ್ತದ ನಿಂಗೆ? ಕಾಮನ್ ಸೆನ್ಸ್ ಇಲ್ಲ ನಿನ್ಗೆ?
ಇರ್ತೀವಿ ತಡ್ರಿ.
ಏನ್ ಇರ್ತೀಯ?
ಮಕ್ಳು ಮರಿ ಮನೆ ಬಾಗ್ಲಾಗೆ ಸುತ್ತಾರೆ ಬಿಡಿ,
ಇಲ್ಲಮ್ಮ, ಹಂಗೆಲ್ಲ ಮಾಡಕ್ ಬರಲ್ಲ, ಅದು
ಮತ್ತೆ ಎಲ್ ಮಾಡ್ಬೇಕಮ್ಮ
ಅಲ್ಲ,
ಸ್ಮಶಾನದ ಜಾಗ ಅದು.
ಸ್ಮಶಾನ? ಎಲ್ ಮಾಡ್ಬೇಕು?
ಆ ಥರ ಮಾಡಕ್ ಬರಲ್ಲಮ್ಮ ಈಗ.
ಸ್ವಂತ ಜಮೀನ್ ಕೊಡ್ತೀಯಾ? ಅಲ್ಲಿ ಬೇರೆ ಜಮೀನ್ ಐತಿ ತಾನೆ, ನಿನ್ ಗಂಡ ಮಾಡಿಲ್ಲ ಅಲ್ಲಿ ಬೇರೆ ಜಮೀನು?
ಜಮೀನು ಇವ್ರಿಗಿಲ್ಲ ಮೇಡಮ್, ಬೇರೆ ಜಮೀನು ಎಲ್ಲೂ ಇಲ್ಲ ಸರ್ ಇವ್ರಿಗೆ.
ಸುಮ್ನೆ ಕತೆ ಹೇಳ್ಬೇಡ ನೀನು. ನಿನ್ ಏ ಎಲ್ಲಿ ಬಿ ಎಲ್ಲಿರೋದು?
ಇವ್ರಿಗೆಲ್ಲ
ಬಿ ಹೇಳಿದ್ರು.
ಇವ್ರಿಗೆ ಜಾಗನೇ ಇಲ್ಲ.
ಎಸ್, ಅಲ್ಲಿ ಜಾಗ ಇದೆಯಲ್ಲ ನಿಮ್ಗೆ?
ಮೊನ್ನೆ ನಾಲ್ಕು ಎರಡು ಮೂರು ದಿವಸ ಬಿಟ್ಟು
ಇದೇ ತಾನೇ ಬೇರೆ ಕಡೆ ಒತ್ತುವರಿ ಮಾಡಿ ಇನ್ನೊಂದು ಫಿಫ್ಟಿ ಸೆವೆನ್ ಅರ್ಜಿ ಹಾಕಿದಾರೆ ತಾನೆ?
ಹಾಂ, ಮೊನ್ನೆ ರೀಸೆಂಟಾಗಿ ಎರಡು ಮೂರು ದಿವಸದ ಹಿಂದೆಗಡೆ
ಹಾ,
ಅದು ನಮ್ದಲ್ಲ ರೇಷನ್ ಕಾರ್ಡಲ್ಲಿ ಇದ್ರು ನಾವು ಬೇರೆ ರೇಷನ್ ಕಾರ್ಡ್
ಬಂದು ಮೇಡಮ್.
ನೀನು
ಮಾಡ್ಸೋಣ,
ನೀ ನಿನ್ನ ಹೆಸರಲ್ಲೇ ಮಾಡಿಸ್ಕೋಬೇಕಲ್ಲಮ್ಮ.
ಅದನ್ನ ಯಾಕೆ ಮಾಡ್ಸಕ್ ಹೇಳಿದ್ದು?
ನಮ್ ಬೇರೆ ಮಾಡಿಸ್ಕೊಂಡು ನಾವು ಸಪ್ರೇಟ್ ಅನ್ಕೊಂಡು ನಾವು ತಗ್ಸ್ಕೊಂಡು ಸಲುವಾಗಿ ಅಲ್ಲ ಮೇಡಮ್, ನಾವು ಬೇರೆ ಇದ್ದವರು,
ಹಾ, ನೀನು ಸಪ್ರೇಟ್ ಅಕ್ಕಿದು ಅಕ್ಕಿ ಸಲುವಾಗಿ ಜಾಸ್ತಿ ಬರ್ತದಂತ ಮಾಡ್ಸ್ಕೊಳಕ್ ಹೋಗಿ. ತಡಿಯಮ್ಮ ಒಂದ್ ನಿಮಿಷ, ನಾನು ಇರೋದು ನಡೀತಾ ಇರೋದು ಹೇಳ್ತಾ ಇರೋದು. ಸಪ್ರೇಟ್ ಸಪ್ರೇಟ್ ಮಾಡ್ಸ್ಕೊಳಕ್ ಹೋಗಿ ಯೂನಿಟಿಗೆ ಇಷ್ಟು ಬರ್ತೈತಿ ಅಂತ ಮಾಡ್ಸ್ಕೊಳಕ್ ಹೋಗಿ ಹಿಂಗಾಗಿರೋದು.
ನಾವು ಅಂತ ಯೋಚನೆನೇ ಮಾಡ್ಲಿಲ್ಲ ಮೇಡಮ್. ನಾವು
ಆಯ್ತಮ್ಮ, ಒಳ್ಳೇದು ಹಂಗ್ ಮಾಡ್ಲಿಲ್ಲ ಅಂದ್ರೆ.
ನೀನು ಮಾಡ್ಲಿಲ್ಲ ಅಂದ್ರು ಈಗ ನಿಮ್ಮ ಮಾವನ ಮನೆ ಪಕ್ಕದಲ್ಲಿ ಮನೆ ಕಟ್ಕೊಳಕ್ಕೆ ಫುಲ್ ಪ್ರೊಟೆಕ್ಷನ್ ತಗೊಂಡು ಮನೆ ಕಟ್ಕೊ.
ಹಾ, ಬೇರೆ ಒಂದು ಮನೆ ಒಂದು ಒಲೆ ಕಚ್ಕೊಂಡ್ರೆ ಕೊಡ್ತಾರೆ.
ನಾನಿಬ್ರು ಪಿ ಸಿ ಹಾಕ್ಸ್
ಲಕ್ಷಗಟ್ಟಲೆ ಸಾಲ ಮಾಡ್ಕೊಂಡ್ ಮಾಡ್ದಲ್ಲ, ನಮಗೆ ಯಾಕೆ ಕೊಡ್ತಾರೆ
ಯಾಕೆ ಅದ್ ಮಾಡಿದ್ರಿ? ಯಾಕೆ ಮಾಡಿದ್ರಿ?
ಅಮ್ಮ, ಏ ಅಮ್ಮ
ಮೇಡಮ್ ನಮಗೆ?
ಯಾವ್ದೋ ಪರ್ಮಿಷನ್ ಇಲ್ಲದೆ ಯಾಕೆ ಮಾಡಿದ್ರಿ?
ಸ್ವಲ್ಪ ಯೋಚನೆ ಮಾಡಮ್ಮ, ತೆಗಿಬೇಕಾದ ಮನೆ ಅದಕ್ಕೆ ಏನು ಡಾಕ್ಯುಮೆಂಟ್ಸ್ ಇರೋದು.
ಅಲ್ಲ ಮೇಡಮ್, ನೀವು ಅವತ್ತು ಏನಂದ್ರಿ, ಬೆಳೆ ಗಿಳೆ ಇದ್ರೆ ನಾವು ನಿಮಗೆ ಬದುಕಕ್ಕಲ್ವ ಈ ಜಾಗ ಕೊಡ್ತೀವಿ ಅಂತ ಹೇಳಿದ್ರಿ ಆಫೀಸಿಗೆ ಬಂದಾಗ.
ಎಲ್ಲೈತ್ ಮತ್ತೆ? ಎಲ್ಲೈತೆ?
ನಮ್ ಬೆಳೆ ಅಲ್ಲ ಐತ್ ನೋಡ್ ಬನ್ನಿ ಮೇಡಮ್,
ಏ ಅದೇನ್
ಎಲ್ಲೈತೆ?
ಅಲ್ಲಿ ಬನ್ನಿ ಮೇಡಮ್ ಸ್ವಲ್ಪ.
ಬೆಳೆ ಈಗ ಮೇಡಮ್ ಅದು?
ಎಲ್ಲ ನಂಗೆ ಹೇಳ್ಬೇಡ, ಅಲ್ಲೇ ಹೋಗು.
ಆ ಟ್ರೆಂಚ್ ಆದ್ಮೇಲೆ ನೆಟ್ಟಾರೆ ಗಿಡ ತಗೊಬಂದು.
ಟ್ರಂಚ್ ಆದ್ಮೇಲಲ್ಲ ಬನ್ನಿ ಸರ್.
ಇವೆಲ್ಲ ಅಮ್ಮ ನೋಡಮ್ಮ, ನೀ ಏನೇ ಮಾಡಿದ್ರು ನಮ್ಮ ಹತ್ರ ದಾಖಲೆ ಐತೆ.
ಅದು ಎಷ್ಟು ದಿನದ ಗಿಡ ಅದು? ತಿಂಗಳು ಗಿಡ, ಒಂದ್ ತಿಂಗಳು ಗಿಡ
ಸುಮ್ಮನೆ ನಂಗೆ ವಾದ ಮಾಡ್ಬೇಡ, ಅದು ಇಟ್ಕೊಂಡ ಚಲೋ ಇದಾವೆ
ಅಲ್ಲ
ನಾಳೆ ಇಲ್ಲೂ ಎಲ್ಲ ನೆಟ್ಕೊಂಡ್ಬಿಟ್ಟು ಇದು ನನ್ನ ತೋಟ ಆಯ್ತು ಅಂತೀಯ.
ತಕ್ಕೊಂಡು ಹಂಚೆಲ್ಲ ಇಟ್ಕೊಂಡು ಅವ್ ಟೀರು ರಿಪರು ತಗೊಂಡು ಅಲ್ಲಿ ನಿಮ್ಮ ಮನೆ ಪಕ್ಕಕ್ಕೆ ಪ್ರೊಟೆಕ್ಷನ್ ಕೊಡಕ್ಕೆ ಹೇಳ್ತೀನಿ. ಒಬ್ರು ಪಿ ಸಿ ನೇಮಕ ಮಾಡ್ತಾರೆ, ಅಲ್ಲಿ ಹೋಗಿ ಮನೆ ಕಟ್ಟಿ. ನಿಮ್ಮ ಮಾವು ಬಿಡಲ್ಲ ತಾನೇ?
ನಿಮ್ಮ ಮಾವನ ಜಾಗದಲ್ಲಿ ಮನೆ ಕಟ್ಟಕ್ಕೆ ಎಲ್ಲ ವ್ಯವಸ್ಥೆ ಮಾಡ್ಕೊಳ,
ನಿಮ್ಮ ಮಾವನ್ನ ಎಳ್ಕೊಂಡು ಹೋಗಿ ಸ್ಟೇಷನ್ ಕೂರ್ಸಿ ನೀನು ಮನೆ ಕಟ್ಸ್ತೀನಿ ಹೋಗು.
ಅಷ್ಟೆಲ್ಲ ಮಾಡೋದ್ ಬೇಡ ಮೇಡಮ್.
ತಲೆನೇ ಕೆಡ್ಸ್ಕೊಬೇಡ.
ನಮಗೆ ಇವತ್ತು ಆಫೀಸಿಗೆ ಬಂದಾಗ ಹಂಗ್ ಹೇಳಿದ್ರಿ ಮೇಡಮ್, ಇವತ್ ನೋಡಿದ್ರೆ ಹಿಂಗ್ ಹೇಳ್ತೀರಲ್ಲ ಮೇಡಮ್ ನೀವು.
ಮತ್ತೆ ಸ್ಮಶಾನ ಏ ನಾನ್ ಕಟ್ಕೊಳಕ್ ಹೇಳಿಲ್ಲಮ್ಮ, ಕಟ್ಟಿದ್ರೆ ಕೊಡ್ತೀನಿ ಅಂತ ಹೇಳಿರೋದು.
ಹೇಳಿಲ್ಲ ನಮ್ಮ ಅವಾಗ ನೀವು ಕಟ್ಟಿರೋ ಮನೆ
ಸರಿ, ನನಗೆ ಪರಿಹಾರ ಕೊಡಿ ಮೇಡಮ್.
ಏನ್ ಪರಿಹಾರ ಕೊಡ್ಬೇಕು?
ಸುಮ್ನೆ
ಗೌರ್ಮೆಂಟ್ ಕೊಟ್ಟರೆ
ನಾನೇ ಕೊಡ್ಬೇಕು ಪರಿಹಾರನ?
ಮಾತಾಡ್ಬೇಡ್ರಿ ಅಮ್ಮ,
ಸುಮ್ಮನೆ ಏನಾರ
ನೀವು
ಏನ್ ದಾಖಲೆ ಇದೆಯಾ ಪರಿಹಾರ
ಮಾತಾಡ್ಕೊಂಡು
ಸುಮ್ನೆ ಏನೇನೋ
ಮಾಡಿರ್ತೀರಿ.
ಕೊಡಕ್ಕೆ?
ಹಾ
ಮಾತಾಡ್ಬೇಡ್ರಿ,
ಹೇಳಿದ್ರಲ್ಲ ಮೇಡಮ್
ಏನಾರ ಮಾತಾಡ್ಕೊಂಡು ಏನಾಗ ಮಾತಾಡ್ತೀರ
ಸುಮ್ನೆ ಹುಚ್ಚುತನ ಮಾತಾಡ್ತೀಯಲ್ಲ.
ಏನ್ ಇದ್ ಮಾತಾಡ್ತೀರ ನೀವು?
ಈಗ ನೀವು ವಿತೌಟ್ ಲೈಸೆನ್ಸ್
ನೀವು ಅವತ್ತು
ಆಫೀಸರ್ ಮೇಲೆ ಇದು ಮಾಡ್ತೀರಲ್ರಿ.
ನೀವೇನ್ರಿ ನಿಮ್ ಮನೆಯವ್ರು ಯಾರಲ್ವಾ?
ಹಿಂಗ್ ನೀವು ಬೆಳೆ ಮಾಡ್ಕೊಂಡು ನಿಮ್ ಮನೇನೆ ಇದ್ದಿದ್ರೆ ನಾವು ಮನೆ ಆ ಮನೆ ಮಾಡ್ಕೊಂಡ್ವಿ,
ಮನೆ ಇದ್ದಿದ್ರೆ ಕೊಡ್ತೀನಿ ಅಂತ ಹೇಳಿ
ಅವ್ರ ನಿಮ್ ಮನೆಯವ್ರ ತಾನೆ ಹೇಳ್ರಿ,
ಗಾಡಿಗೆ
ಕರ್ಕೊಂಬ.
ಸೈಲೆಂಟ್
ನೀನ್ ಅವ್ರು ಯಾರ
ಅರ್ಜಿ ಮಾಡಿದ್ವಿ ಇಟ್ಕೊಂಡು
ಆಗಿರಕ್ ಹೇಳ್ರಿ. ಸುಮ್ ಸುಮ್ನೆ ಏನೇನೋ ಮಾತಾಡೋದಲ್ಲ.
ಕರ್ಕೊಂಬಂದಿದ್ದೆಲ್ಲ ಅವ್ರಿಗೆ ಬರಕ್ ಹೇಳು.
ನೀನ್ ಅವ್ರ ಹೆಣ್ಮಕ್ಳು ಮುಂದೆ ಬಿಟ್ಬಿಟ್ಟು
ನಾನು ಏನ್ ಹೇಳಿನಿ ಬರೋದ್ ಹೇಳು.
ಈಗ
ಇಲ್ಲಿ ನೀನ್ ಸುಮ್ನೆ ಮೇಲ್ಗಡೆ
ಅದೇನೋ ವಿಡಿಯೋ ಕೇಳ್ದಲ್ಲ, ಏನಾರು ಮಾಡ್ಕೊಂಡಿಯಾ
ಹೆಣ್ಮಕ್ಳು ಮುಂದೆ
ಬರಲ್ಲ.
ರೆಕಾರ್ಡು?
ಬಿಟ್ಟಿಲ್ಲ, ಅವ್ರು ಏನು ಮಾತಾಡಲ್ಲ ಅವರು.
ಸುಮ್ನೆ ನೀವು ಇರ್ರಿ ಅಮ್ಮ, ನೀವು ಏನೋ ಗಲಾಟೆ ಮಾಡ್ತೀರಾ ನೀವು?
ಎಷ್ಟು ಏ ಕೌಶಿಕ್ ತಡಿ
ಮನೆ
ನಾನ್
ಸರ್ ಮೇಡಮ್,
ಮಾಡೋದಕ್ಕೇನೆ
ಬದುಕ್ಬೇಕಂದ್ರೆ ನಾನ್
ಈಗ ಒಂದೇ
ಮಾಡಿದ್ರೆ
ಮಾತಾಡ್ಲೇ.
ಅಲ್ಲಿ ಒಂದೇ ತನಕ ಡಿಸ್ಕಷನ್ ಮಾಡಿದ್ರೆ ಬಗೆಹರಲ್ಲ. ಈಗ ಸ್ಮಶಾನ ಒಂದು ಕರೆಕ್ಟಾಗಿ ಮಾರ್ಕ್ ಮಾಡೋಣ, ಅವ್ರಿಗೆ ಮೂರು ದಿವಸ ಟೈಮ್ ಕೊಡೋಣ ಮನೆ ತಗೊಳಕ್ಕೆ. ತಗೊಂಡಿದಾಗ ನಾವು ಆಮೇಲೆ ನೆಕ್ಸ್ಟ್ ಅದಕ್ಕೆ ಕರೆಕ್ಟ್
ಟ್ರೆಂಚ್ ಹೊಡೆದ್ಬಿಡ್ರಿ, ಟ್ರೆಂಚ್ ಹೊಡೆದ್ಬಿಡ್ರಿ, ಸ್ಮಶಾನ ಜಾಗ ಟ್ರೆಂಚ್ ಹೊಡೆದು.
ಸರಿ, ಅದ್ರ ಪರಿಹಾರ ನೀವೇ ಕೊಡ್ರಿ.
ಕೊಡ್ತಾರೆ ಅಂತ ಹೇಳಿದ್ರಲ್ಲ,
ನಾ ಹೇಳಿದ್ದೆ ನೀ ಕಟ್ಟಕ್ಕೆ,
ನೀವು ತೆಗೀರಿ ತೆಗೀರಿ ಅಂತಿದ್ದೀರಲ್ಲ, ನೀವು ಕೊಡ್ರಿ.
ಆಯ್ತು, ನೀವು ಅದನ್ನ ಇದ್ ಮಾಡ್ಕೊಳ್ರಿ.
ನಾ ಹೇಳಿದ್ದ ಕಟ್ಟಕ್ಕೆ
ಇದು
ನೀವು ಎಲ್ಲಿ ಹೋಗಿದ್ರಿ ಅವಾಗ?
ಯಾವ ನೀವು
ಈಗ ನೋಡಮ್ಮ, ಜಾಗ
ಮನೆ ತಗಿಬೇಕಾದ್ರೆ ಎಲ್ಲಿ
ಬಂದಿರ್ಲಿಲ್ಲ ನೀನು,
ನಿಮಗೆ ಬೇರೆ
ಹೋಗಿದ್ರಿ
ಏ
ಕಡೆಗೆ ನೀವು ಇದ್ ಮಾಡ್ಕೊಳ್ಳಿ.
ನೀವು?
ನಿನ್ನ ಗಂಡನ ಮೇಲೆ ಕೇಸ್ ಕೊಡ್ತೀನಿ ಈಗ,
ಏ ಕೇಳಮ್ಮ,
ಮನೆ ಮಾಡ್ತಾರೆ.
ಬಂದು ಹೇಳಿ ಹೋಗಿದ್ದೀನಿ.
ಇಲ್ಲಿ ನಿಂಗೆ ಕ್ಲಿಯರ್ ಲಾಸ್ಟ್ ಲಾಸ್ಟ್ ಹೇಳ್ತು, ವಾದ ಮಾಡ್ತಾ ಇದ್ರೆ ಸುಮ್ಮನೆ ಇದಾಗತ್ತೆ.
ನೀನ್ ಇನ್ನೇ ವಾದ ಮಾಡಿದ್ರೆ ಖಂಡಿತ ಕೇಸ್ ಕೊಡ್ತೀನಿ ಅವನ ಮೇಲೆ.
ಹೇಳಿದ್ ಕೇಳಮ್ಮ, ನೀ ಗ್ರಾಮ ಪಂಚಾಯತಿಗೆ ನಿಂಗೆ ಜಾಗ ಬೇಕಂತ ಅಪ್ಲಿಕೇಶನ್ ಕೊಡ್ಕ, ಬೇರೆ ಕಡೆ ಮನೆ ಕಟ್ಟೋದಾರೆ.
ಏ ಕಂಪ್ಲೇಂಟ್ ಬರಿ ಕೌಶಿಕ್, ಆ ಪೆನ್ನು ಪೇಪರ್ ತಗೊಂಬಂದ್ ಕಂಪ್ಲೇಂಟ್ ಬರಿ.
ಮಾವನ ಜಾಗದಾಗ ಕಟ್ತೀಯ, ಮಾವನ ಜಾಗದಾಗ ಕಟ್ಕೋ,
ಬೇರೆ
ಕೊಡಿ ಕೊಡಿ.
ಅದನ್ನ ನಾವ್ ಇದ್ ಮಾಡ್ತೀವಿ.
ಕೊಡಿಸ್ತಾರ ಬಿಡು.
ಇಲ್ಲಿ ಸ್ಮಶಾನ ಜಾಗದಲ್ಲಿ ಅದೆಲ್ಲ ಇದ್ ಮಾಡಕ್ ಬರಲ್ಲ.
ಅಲ್ಲಮ್ಮ, ಈಗ ಖಾತೆ ಜಾಗ ಇದ್ರೆ ನೀವು
ಬೇರೆ ಜಾಗನೇ
ನಮಗೆ ಈ ಜಾಗ ಆತಲ್ಲ.
ನಿಮ್ಮ ಮಾವನ ಮನೆ ಪಕ್ಕ.
ಊರಿನ ಗ್ರಾಮಸ್ಥರು ಎಲ್ಲ ಎಲ್ಲಿ ಹೋದ್ರಿ, ಎಲ್ಲಿ ಓಡೋದ್ರ ನೀವು? ಅವಾಗ ಇದ್ದು ಅವಾಗ ಸ್ಕೆಚ್ ಅಲ್ಲೈತಿ ಇಲ್ಲೈತಿ ಅಂದ್ರೆ ಇಷ್ಟು ವರ್ಷ ಎಲ್ಲಿ ಓಡೋಗಿದ್ರಿ ನೀವು? ನೀವೆಲ್ಲ ಸೇರ್ಕೊಂಡು ನಮಗೆ ಜಾಗ ಕೊಡ್ಸ್ರಿ. ಈಗ ತಗುಸ್ತಾ ಇದೀರಲ್ಲ. ಓ ಸುರೇಶ್ ಅಣ್ಣ, ನೀವೇ ಇದ್ರಿ ತಾನೆ?
ಏ ಅವನ ಯಾಕಮ್ಮ ಕೇಳೋದ್ ನೀನು?
ಅವ್ರಿಗೆ ಯಾಕೆ ಕೇಳ್ತೀಯಮ್ಮ ನೀವು?
ನೀವು ನಾಡ ನಾಡ ಕಚೇರಿಯಲ್ಲಿ ಅವ್ರು ಇಲ್ಲೇ ಓಡಾಡ್ತಿದ್ರು ಅವಾಗ, ನಾವು ಓಡಾಡ್ಬೇಕಾದ್ರೆ ಇದ್ರು
ಅವನಿಗೆ ಯಾಕೆ ಮಾತಾಡ್ತೀಯ ನೀನು? ಅವನಿಗೆ ಯಾಕೆ ಮಾತಾಡ್ತೀಯ?
ಹೇಳ್ಬೇಕು ಮೇಡಮ್ ಅವರು.
ತಾನೆ?
ಏ ನೀವು ಕೇಳೋ ಸ್ಥಿತಿಯಾಗಿ ಇದ್ರೆ ಸಾರೇ ಅವ್ರು ಕೇಳೋದು. ಈಗ ಇಷ್ಟು ವಾದ ಮಾಡ್ತಿದ್ದೀರಿ ನೀವು,
ಅವರು
ಸರಿ, ಅವಾಗ ನಿಮ್ಮನ್ನೇ ಕರ್ಸಿ ಇದ್
ಅವಾಗ ಹೇಳ್ತೀರಾ?
ಹೇಳ್ಬೇಕಿತ್ತು, ಹೇಳಿಲ್ಲ ಅವ್ರು ನಮಗೆ.
ಮಾಡ್ಬೋದಿತ್ತಲ್ಲ ಮೇಡಮ್ ಅವಾಗ.
ತಗಿ ಸುಮ್ನೆ ಯಾತಿಗೆ ಅರ್ಥ ಇಲ್ಲದ ವಾದ ಮಾಡ್ತೀಯ ನೀನು?
ಮಾಡೋದೇ ಫಸ್ಟ್ ಅಂತ ಮಾಡ್ಕೊಂಡಿದ್ದೀನಿ, ಸ್ಮಶಾನದೊಳಗೆ ಮನೆ ಕಟ್ಕೊಂಡಿದ್ದೀರಿ.
ವಾದ ಅಂದ್ರೆ ನನಗೆ ಈಗ ಬದುಕಕ್ ಜೀವನಕ್ಕೆ ದಾರಿ ಬೇಕಲ್ಲ ನನಗೆ ಈಗ ಮುಂದೆ.
ಹ್ಮ್ ಸರಿ, ಈ ಕಡೆ ಬರ್ರಿ.
ನೀವ್ ಹಿಂಗೆಲ್ಲ ಬಂದ್ ಮಾಡ್ರಿ.
ಜಮೀನಿದೆ ಅಂತಲ್ಲಮ್ಮ,
ಕುಟುಂಬದ ಆಸ್ತಿ ಇದ್ದಂತೆ ಮತ್ತೆ ಬರ್ತೀರಿ ಅಂತ ಹೇಳಿದ್ರೆ ಅದು ಸ್ಮಶಾನ ಜಾಗಕ್ಕೆ ತಪ್ಪ ಸರಿನಾ?
ಎರಡು ಎಕರೆ ಇದೆ ಮೇಡಮ್, ಕೊಟ್ಟಿರೋದು ಎರಡು ಎಕರೆ.
ಒತ್ತುವರಿ ಎಷ್ಟು ಮಾಡ್ತಾನೆ ಅಲ್ಲಿ?
ಎಂಟು ಎಕರೆ ಅಂತ ಎರಡು ಎಕರೆ ಜಾಗ ಇದೆ.
ಒತ್ತುವರಿ ಫಿಫ್ಟಿ ಸೆವೆನ್ ಹಾಕಿಲ್ಲ, ಅಲ್ಲೇ ಎಷ್ಟು ಎಕರೆ ಐತಪ್ಪ?
ಎಲ್ಲಿ?
ಫಿಫ್ಟಿ ಸೆವೆನ್ ಹಾಕಿಲ್ಲ, ಅಲ್ಲೇ ಎಷ್ಟು ಎಕರೆ? ಅಲ್ಲಿ ಅಡಿಕೆ ಅಡಿಕೆ ಹಾಕಿದ್ದಲ್ಲ, ಅಲ್ಲೇ ಎಷ್ಟು ಐತೆ?
ಫಿಫ್ಟಿ ಸೆವೆನ್ ಹಾಕೋರ
ಅಲ್ಲಿ ಒಂದು ಒಂದೂವರೆ ಎಕರೆ ಇದೆ ಮೇಡಮ್.
ಒಂದೂವರೆ ಎಕರೆ. ನೀನು ಒಂದೂವರೆ ಎಕರೆ ಹೇಳ್ತಾ ಅಂದ್ರೆ ಅದು ಎರಡೂವರೆ ಎಕರೆ.
ಇಲ್ಲ ಮೇಡಮ್, ನೀವು ನೋಡಿ, ಎರಡು
ಮನೆ ಮನೆ ಹೇಳೋದ್ ನೀನು.
ಆಯ್ತು,
ಎಕರೆ ಇರೋದು
ಜಮೀನ್ ಕೊಡಕ್ ಎಷ್ಟು ಜನ ಮಕ್ಳು ತಡಿಯಮ್ಮ,
ಹಾ, ಕುಟುಂಬದ ಆಸ್ತಿ ಎರಡೆರಡು
ಇವ್ರು ಮಗ
ಎಷ್ಟು ಜನ?
ಕಡೆ ಇದ್ದಂತೆ ಸ್ಮಶಾನದಾಗ ಮನೆ ಕಟ್ಬೇಕಾ?
ಮತ್ತೆ ಇಬ್ರಿಗೆ ಕೊಡಕ್ ಏನಪ್ಪ ದಾಡಿ ನಿಂಗೆ?
ಸ್ಮಶಾನದ ಮನೆ ಮನೆ ಕಟ್ಟ ಸ್ಮಶಾನದ ಮನೆ ಕಟ್ಟಕ್
ಇವ್ರು
ಅಲ್ಲ
ಬರಲ್ವಾ?
ನಮ್ಮಲ್ಲೇ ನಮ್ಮ ಕುಟುಂಬದಲ್ಲಿ ಹನ್ನೊಂದು ಜನ ಇದೀವಿ ಮೇಡಮ್, ಹನ್ನೊಂದು ಜನ ಇದೀವಿ ನಮ್ಮ ಕುಟುಂಬದಲ್ಲಿ.
ಆಯ್ತಾ, ಅವ್ರು ಇಬ್ರಿಗೆ ಕೊಡಕ್ ಯಾರು? ಆಯ್ತು, ಇವ್ರಿಬ್ರಿಗೆ ನಿಮ್ ನಿಮ್ ಜಮೀನ್ ಕೊಡಕ್ ಇವ್ರಿಗೆ ಅಂತ ಐತೆ ನೀನು? ಅವ್ರ ಅಣ್ಣ ತಮ್ಮರಿಗೆ ಜಮೀನಿಲ್ಲ ಇವ್ರೆ ಅಕ್ಕ?
ಈಗ ಮಗಂಗಂತೂ ಕೊಡ್ಬೇಕಲ್ಲನಪ್ಪ ನಾಳೆ.
ಹನ್ನೊಂದು ಜನ.
ಅವ್ರ ಅಣ್ಣ ತಮ್ಮರಿಗೆ ಜಮೀನಿಲ್ಲ? ಮತ್ತೆ ಎಷ್ಟು ಸುಳ್ಳು ಹೇಳ್ತೀಯ ನೀನು?
ಮತ್ತೆ
ಅಲ್ಲ
ಎಲ್ಲ ಇಲ್ಲೇ
ಅವರಿಗೆಲ್ಲ ಎಕ್ಸ್ಟ್ರಾ ಜಮೀನ್ ಇದೆಯಲ್ಲ.
ಅಲ್ಲ ಅಲ್ಲ, ಅವರೇ ಬೇರೆ ಅಲ್ಲದೆ ನಮ್ಮ ಕುಟುಂಬದಲ್ಲಿ ಹನ್ನೊಂದು ಜನ ಇದೀವಿ. ನಮ್ಮ ಅಣ್ಣನೇ ಬೇರೆ ಇದ್ದಾನೆ, ಅವ್ರ ಬಿಟ್ಟು
ನಿಮ್ಗೆ ಯಾರು ಹನ್ನೊಂದು ಜನ ಇದ್ದಾರೆ?
ಅವ್ವ, ನಿಮಗೆ ಮುಂಚೆ ಇದ್ರೆ ನೀವು ಜಮೀನ್ ಇಲ್ದಿದ್ದಿ ಒದ್ದಾಡ್ತೀರಲ್ಲ, ನಿಮಗೆ ಯಾರು ನ್ಯಾಯ ಕೊಡಿಸ್ತಾರೆ?
ಇಲ್ಲೇ ಇದೀವಿ ಎಲ್ಲ ಹನ್ನೊಂದು ಜನ. ಇವ್ರು ಇವ್ರಿಗೆ
ನಾವೇ
ಕೇಳ್ರಿ, ನೀವು ಕೇಳ್ರಿ,
ಭೂಮಿನೇ
ಅರ್ಜಿ ಕೊಟ್ಟು ಸಾರ್
ಬರ್ರಿ,
ಇಲ್ಲ, ನಮ್ಮ ಅಪ್ಪ ಅಮ್ಮಗೆ.
ಅವಾಗ ಈ
ಅಮ್ಮ
ಇವರು
ಜಾಗಕ್ಕೆ ನಮ್
ನಿಮ್ ಊರಾಗ ಸಮಸ್ಯೆ ಇದ್ದಾಗ ನಾವೇನ್ ಮಾಡೋಣಮ್ಮ?
ನಮ್ಮ ಜೊತೆಗೆ ಇದ್ದಾರೆ.
ಹೇಳ್ರಿ ಅಂತ ವಯಸ್ಸಾದರಿಗೆ ಹೇಳ್ರಿ.
ಇವರು ನಮ್ಮ ಅಪ್ಪ ಅಮ್ಮ, ಅವ್ರಿಗೆ ಭೂಮಿನೇ ಕೊಟ್ಟಿಲ್ಲ,
ನಾವೇ ಫಸ್ಟಿಗೆ.
ಅಲ್ಲ, ಸ್ಮಶಾನ ಜಾಗದಾಗ ಬಂದು ಹಾಕೊಂಡು ನಾಳೆ ಚಿಕ್ಕ ಮಕ್ಳು ಅದು ಪಕ್ಕದಾಗಿ ಸ್ಮಶಾನ ಹೆಣ ಸುಡ್ತಾರಂದ್ರ ಮಕ್ಳು ಹೆಂಗ್ ಬದುಕ್ಬೇಕಮ್ಮ?
ಅವಾಗಿಂದ ಇಲ್ಲೇ ಇದ್ದಾರೆ.
ಯಾರು ಈಗ ಅಮ್ಮ ಹಾಕಲ್ಲ ಇಲ್ಲಿ, ಅವ್ರವ್ರ
ಈಗ ಏನ್ ಮಾಡ್ಬೇಕು?
ನಾವಂದ್ರೆ ಈಗ ಹಾಕಿದ್ದು ನೀವು
ಜಾಗದಾಗ ಮಾತ್ರ ಅವ್ರು
ಹಾಕಲ್ಲ,
ಅವಾಗ
ಮುಟ್ಕೊಂತಾರೆ.
ಈಗ ನೀವೇನು ಈಗ ಮನೆ ಇದ್ದು ನೀವೇನು ಒಂದ್ ವರ್ಷ ಖಾಲಿ ಮಾಡ್ಕೊಂಡು ಹೋಗಲ್ಲ, ಇನ್ನೊಂದ್ ವರ್ಷ ಯಾರು ಹೆಣ ಸುಡಲ್ಲ ಬಿಡಪ್ಪ, ಇನ್ನೊಂದ್ ವರ್ಷಕ್ಕೆ ಹೋಗಾರೆ ಅನ್ನಕ್ಕೆ.
ಯಾರು ತರಲ್ಲಮ್ಮ. ಇಲ್ಲ, ಯಾರು ಅವ್ರವ್ರ ಜಾಗದಾಗ ಹೋಗ್ತಾರೆ ಬಿಟ್ರೆ ಯಾರು ಇಲ್ಲಿ ಬರಲ್ಲ.
ತಡಿ, ತಡಿ, ನೀನೇ ಜಮೀನಿಲ್ಲ ಅಂತಿದ್ದಿ, ನಿಮ್ ಮನೆಗೆ ಯಾರು
ಬೆಂಗಳೂರಿನಿಂದ ಮಂಗಳೂರುವರೆಗೆ,
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.